ನಿಮ್ಮ ಮತ ಯಾರಿಗೆ? karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಿಮ್ಮ ಮತ ಯಾರಿಗೆ ಅನ್ನೋದು ನಮ್ಮ ಲೆಕ್ಕಾಚಾರ. ಈ ಲೋಕಸಭಾ ಲೆಕ್ಕಾಚಾರದಲ್ಲಿ ಇವತ್ತು karnataka ದ centre of attraction centre Shivamogga. ಇಲ್ಲಿ karnataka ದ ಮಧ್ಯಭಾಗದಲ್ಲಿರುವಂತಹ Shimogga ಲೋಕಸಭಾ ಕ್ಷೇತ್ರದ ನಿಮ್ಮ ಮತ ಯಾರಿಗೆ? Shimogga ಲೋಕಸಭಾ ಕ್ಷೇತ್ರ ಅಂತ ಬಂದಾಗ ಇಲ್ಲಿ ಎರಡು ಕುಟುಂಬಗಳ ನಡುವಿನ ಕಾದಾಟ ಇದು ದಶಕಗಳಿಂದ ನಡೀತಾ ಇರುವಂತದ್ದು. Bangarappa ಕುಟುಂಬ ಹಾಗೆ ಯಡಿಯೂರಪ್ಪ ಕುಟುಂಬ ಈ ಬಾರಿ ಕದನದಲ್ಲಿದ್ದಾರೆ. ಇಲ್ಲಿನ ಹಾಲಿ ಸಂಸದರು ಸದ್ಯ b y Raghavendra bjp ಯಿಂದ. ಇಲ್ಲಿ ಈ ಬಾರಿ ಸ್ಪರ್ಧೆಯಲ್ಲಿರುವಂತದ್ದು ಬಹಳ ಮುಖ್ಯವಾಗಿ b y Raghavendra bjp ಯಿಂದ ಇದ್ರೆ, ಅಂದ್ರೆ bjp ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ನಿಂದ geetha shivarajkumar ಸ್ಪರ್ಧೆಯಲ್ಲಿದ್ದಾರೆ. ಇನ್ನೊಂದು ಕಡೆಯಲ್ಲಿ Eshwarappa ನವರು ಈ ಬಾರಿ ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಕಾಣಿಸ್ಕೊಂಡಿರುವಂಥದ್ದು, ಅದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ. ಇನ್ನೊಂದು ಕಡೆ ಕೆ ಆರ್ ಎಸ್ ಪಕ್ಷದಿಂದ ಎಸ್ ಕೆ ಪ್ರಭು ಇಲ್ಲಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹೀಗೆ ಇನ್ನೊಂದಷ್ಟು ಪಕ್ಷೇತರ ಸ್ಪರ್ಧಿಗಳು ಕೂಡ ಇದ್ದಾರೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಕಾಣಿಸ್ತಾ ಇರುವಂತಹ ಸ್ಪರ್ಧೆ ಒನ್ಸ್ ಅಗೇನ್ ಯಡಿಯೂರಪ್ಪ ವರ್ಸಸ್ Bangarappa ಕುಟುಂಬದ ನಡುವಿನ ಫ್ಯಾಮಿಲಿ ಫೈಟ್. ದಶಕಗಳಿಂದ ಎರಡ್ ಸಾವಿರದ ಒಂಬತ್ತರಿಂದ b y Raghavendra ಇಲ್ಲಿ ಸಂಸದರಾಗಿದ್ದಾರೆ. ಮಧ್ಯೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಸಂಸದರಾಗಿದ್ರು. ಈಗ ಹಾಲಿ ಸಂಸದ b y Raghavendra ಮಾತ್ರ ಕಣಕ್ಕಿಳಿದಿದ್ದಾರೆ. ಶಿವಮೊಗ್ಗದಲ್ಲಿ ಆಕ್ಟಿವ್ ಆಗಿರುವಂತಹ ಸಂಸದರು ಕೂಡ ಒಂದಷ್ಟು ಕೆಲಸ ಕಾರ್ಯಗಳನ್ನ ಈ ಕ್ಷೇತ್ರಕ್ಕಾಗಿ ಬಿ ಎಸ್ ಯಡಿಯೂರಪ್ಪನವರು ಕೂಡ ಇಲ್ಲಿದ್ದಾರೆ. ಹಾಗೇನೆ b y Vijayendra bjp ಯ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಹಾಗಂತ ಬರೀ ಯಡಿಯೂರಪ್ಪ ಕುಟುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆಯಾ? ಅಲ್ಲ. ಈ ಕಡೆ ನೋಡಿದ್ರೆ Bangarappa ಕುಟುಂಬದಿಂದ ಆ madhu Bangarappa ರಾಜ್ಯದಲ್ಲಿ ಶಿಕ್ಷಣ ಸಚಿವರು, ಹಾಗೇನೆ ಶಿವಮೊಗ್ಗದ ಉಸ್ತುವಾರಿ. ಜೊತೆಗೆ geetha shivarajkumar ಕನ್ನಡ ಚಿತ್ರರಂಗದ ದೊಡ್ಡ ಮನೆಯ ಸೊಸೆ, ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆ ಶಿವರಾಜ್ ಕುಮಾರ್ ಕಣಕ್ಕಿಳಿದು ಪ್ರಚಾರ ಮಾಡ್ತಾ ಇದ್ದಾರೆ. ಚಿತ್ರರಂಗದ ಒಂದು ದೊಡ್ಡ ಶಕ್ತಿ ಕೂಡ ಇಲ್ಲಿ ಬಂದು ಪ್ರಚಾರ ಮಾಡಬಹುದು. ಈ ಎಲ್ಲದರ ನಡುವೆ Eshwarappa ನವರ ಬಂಡಾಯ ಇದು ಯಾರಿಗೆ ಹೊಡೆತ ಕೊಡುತ್ತೆ? bjp ಎಷ್ಟರ ಮಟ್ಟಿಗೆ ಇದರಿಂದ ತಲ್ಲಣಿಸಿದೆ? ಎಲ್ಲ ಒಂದ್ ಕಡೆ ನರೇಂದ್ರ ಮೋದಿ ಏನಾದರೂ ಮಧ್ಯಪ್ರವೇಶ ಮಾಡಿ Eshwarappa ನವ್ರನ್ನ ಸಮಾಧಾನ ಪಡಿಸ್ತಾರ? ಏನಾಗುತ್ತೆ? ಈ ಎಲ್ಲ ಲೆಕ್ಕಾಚಾರಗಳ ನಡುವೆ ನಮ್ಮ ನಿಮ್ಮ ಮತ ಯಾರಿಗೆ ಕಾನ್ಸಂಟ್ರೇಷನ್ ಏನಿದ್ರು ಕೂಡ ಜನರು ಯಾರಿಗೆ ಮತ ಕೊಡೋದಕ್ಕೆ ವಿಚಾರ ಮಾಡಬೇಕು, ಹೇಗೆ ವಿಚಾರ ಮಾಡಬೇಕು ಅನ್ನೋದು, ಅಂದ್ರೆ Shimogga ಅಭಿವೃದ್ಧಿ ಆಗಿದೆಯಾ ಇಲ್ವಾ, ಎಷ್ಟರ ಮಟ್ಟಿಗೆ ಇಲ್ಲಿನ ಸಮಸ್ಯೆಗಳು ಜನರನ್ನ ಕಾಡ್ತಾ ಇವೆ, ಅದನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ. ಹಾಗೇನೆ ಈ ಗೆಲುವು ಸೋಲಿನ ಈ ಒಂದು ಹೋರಾಟದಲ್ಲಿ ಯಾರ ಬಲಾಬಲ ಎಷ್ಟು ಅನ್ನುವಂಥದ್ದು, ಅದು ಕೂಡ ವಿಧಾನಸಭಾ ಕ್ಷೇತ್ರಗಳಾಗ್ಬೋದು, ಮತದಾರರಾಗ್ಬೋದು. ಈ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ Shimogga ಲೋಕಸಭಾ ಕ್ಷೇತ್ರದಲ್ಲಿ ಇರುವಂತ ಮತದಾರರ ಸಂಖ್ಯೆ ಹದಿನೇಳು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಒಂದು ಮತದಾರರಿದ್ದಾರೆ. ಇಲ್ಲಿ ಈ ಬಾರಿ ಮಹಿಳಾ ಮತದಾರರೇ ಹೆಚ್ಚಿದ್ದಾರೆ ಅನ್ನುವಂಥದ್ದು. ಎಂಟು ಲಕ್ಷದ ಎಪ್ಪತ್ತೇಳು ಸಾವಿರದ ಏಳುನೂರ ಅರವತ್ತೊಂದು ಮಹಿಳಾ ಮತದಾರರಿದ್ದಾರೆ. ಇದರ ವಿಧಾನಸಭಾ ಕ್ಷೇತ್ರವಾರು ಲೆಕ್ಕಾಚಾರವನ್ನು ನೋಡೋದಾದ್ರೆ ಇಲ್ಲಿ ಐದು ಕ್ಷೇತ್ರಗಳಲ್ಲಿ B J P J D S ಮೈತ್ರಿ ಇರುವಂಥದ್ದು. ಇಲ್ಲಿ Shimogga ಗ್ರಾಮಾಂತರ ಶಾರದಾಪುರಿಯ ನಾಯಕ್ ಜೆ ಡಿ ಎಸ್ನ ಶಾಸಕಿ ಇದ್ದಾರೆ. Shimogga ನಗರದಿಂದ bjp ಯ ಶಾಸಕರು ಚನ್ನಬಸಪ್ಪ ಇದ್ದಾರೆ. ತೀರ್ಥಹಳ್ಳಿಯಿಂದ ಆರಗ ಜ್ಞಾನೇಂದ್ರ bjp ಯ ಶಾಸಕರು ಇರುವಂಥದ್ದು. ಶಿಕಾರಿಪುರದಿಂದ b y Vijayendra bjp ಯ ಶಾಸಕರು. ಬೈಂದೂರಿನಿಂದ ಗುರುರಾಜ್ ಗಂಟಿಹೊಳಿ. ಇದು ಉಡುಪಿಯ ಒಂದು ಕ್ಷೇತ್ರ ಕೂಡ ಇಲ್ಲಿ ಸೇರ್ಕೊಳ್ಳೋದ್ರಿಂದ ಎಂಟರಲ್ಲಿ ಐದು B J P J D S ಮೈತ್ರಿ ಅಭ್ಯರ್ಥಿಗಳೇ ಗೆದ್ದಿರುವಂಥದ್ದು. ಮೂರರಲ್ಲಿ ಕಾಂಗ್ರೆಸ್ ಇದೆ. ಒಂದು ಭದ್ರಾವತಿ ಬಿ ಕೆ ಸಂಗಮೇಶ್ವರ, ಸೊರಬ madhu Bangarappa, ಸಾಗರ ಬೇಳೂರು ಗೋಪಾಲಕೃಷ್ಣ. ಈ ಪೈಪೋಟಿಯಲ್ಲಿ Shimogga ಯಾವ ರೀತಿಯಲ್ಲಿ ಈ ಬಾರಿ ಸಂಸದರ ಆಯ್ಕೆಯನ್ನ ಮಾಡುತ್ತೆ ಅಂದ್ರೆ, ನಾವು ಕೇಳ್ಕೊಳ್ಳುವಂಥದ್ದು ಕಳಕಳಿಯಿಂದ, ನಿಮ್ಮ ಸಂಸದರು ಕೆಲಸ ಮಾಡ್ತಾರೆ ಅಂದ್ರೆ ಆಯ್ಕೆ ಮಾಡಿ. ನೀವು ಯಾವುದೋ ಕುಟುಂಬವನ್ನ, ಯಾವುದೋ ಒಂದು ಪಕ್ಷವನ್ನು ನೋಡಿ ಆಯ್ಕೆ ಮಾಡುವಂಥದ್ದು ನಿಮಗೆ ಬಿಟ್ಟಿದ್ದು. ಆದ್ರೆ ಅಭಿವೃದ್ಧಿ ಐದು ವರ್ಷದಲ್ಲೊಮ್ಮೆ ನಿಮ್ಮ ಬೆರಳ ತುದಿಯಲ್ಲಿ ನಿಮಗೆ ಬರುವಂತ ಶಕ್ತಿ, ಅದು ನಿಮ್ಮ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಸಿಗುವಂತ ಅವಕಾಶ. ನಿಮ್ಮ ಸಂಸದರಿಗೆ ಪ್ರತಿ ವರ್ಷ ಐದು ಕೋಟಿ ಸಂಸದರ ನಿಧಿ ಅಂತ ಬರುತ್ತೆ, ನಿಮಗೆ ಗೊತ್ತಿರಲಿ. ಆ ನಿಧಿಯನ್ನು ಅವರು ಸದ್ಬಳಕೆ ಮಾಡ್ಕೊಂಡಿದಾರ? ಸಂಸದರ ನಿಧಿಯ ಅಡಿಯಲ್ಲಿ ಏನು ಕೆಲಸಗಳಾಗಿದೆ ಅನ್ನೋದನ್ನ ಎಂ ಪಿ ಲ್ಯಾಡ್ಸ್ ಅನ್ನುವಂಥ ಒಂದು ವೆಬ್ಸೈಟ್ ನೀವೇ ಹೋಗಿ ನೋಡ್ಬೋದು. ನಿಮ್ಮ ಕ್ಷೇತ್ರದ ಸಂಸದರು ಆ ದೇಶದ, ಭಾರತದಲ್ಲಿ ಯಾವ ರಾಜ್ಯಗಳು, ಯಾವ ರಾಜ್ಯದಲ್ಲಿ ಯಾವ ಕ್ಷೇತ್ರ, ಅದರ ಸಂಸದರು ಅವ್ರು ಮಾಡಿರುವಂಥ ಕೆಲಸಗಳು ನಿಮಗೆ ಕಾಣಿಸುತ್ತೆ ಇವತ್ತು ವೆಬ್ಸೈಟ್ನಲ್ಲಿ ಹೋಗಿ ನೋಡಿದ್ರೆ. ಸೊ ಹಾಗಾಗಿ ನಿಮ್ಮ ಸಂಸದರ ಕೆಲಸ ಕಾರ್ಯಗಳನ್ನ ನೋಡಿ ಮತವನ್ನು ಕೊಡಿ. ಯಾಕೆಂದ್ರೆ Shimogga ಯಡಿಯೂರಪ್ಪನವರು ಒಂದಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವರು ಮೂರು ಬಾರಿ ನಾಲ್ಕು ಬಾರಿ ಮುಖ್ಯಮಂತ್ರಿ ಆದ ನಂತರ ಒಂದಷ್ಟು ಅಭಿವೃದ್ಧಿ ಕಂಡಿದೆ, ಆದ್ರೆ ಸಾಕಾಗಿಲ್ಲ ಅನ್ನುವಂಥದ್ದು ಜನರಿಗಿರುವಂಥ ಬೇಸರ. ಒಂದಷ್ಟು ಸಮಸ್ಯೆಗಳು ಈ ಕ್ಷೇತ್ರದಲ್ಲಿ ಇದೆ. ಹಾಗೆ ನೋಡೋದಾದ್ರೆ ಇಲ್ಲಿನ ಸಮಸ್ಯೆಗಳು ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರಗಳನ್ನ ನೀಡಿಲ್ಲ ಅನ್ನುವಂಥದ್ದು ದಶಕಗಳಿಂದ ಇರುವಂತ ಸಮಸ್ಯೆ. ಇಲ್ಲಿ ಕೋಮು ಸೂಕ್ಷ್ಮ ವಿಚಾರಗಳಿಗೆ ಮತ್ತೆ ಮತ್ತೆ Shimogga ಸುದ್ದಿ ಆಗ್ತಾ ಇದೆ. ಇತ್ತೀಚೆಗೆ ನಾವು ನೋಡಿದೀವಿ, ಬಹಳ ಮುಖ್ಯವಾಗಿ ಈ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ನ ವಿಚಾರ ಬಂದಾಗ ಕೂಡ ಅದು Shimogga ಕನೆಕ್ಟ್ ಆಗುತ್ತೆ. ಇತ್ತೀಚೆಗೆ ಕುಕ್ಕರ್ ಬಾಂಬ್ ಸ್ಫೋಟ ಮಂಗಳೂರಿನಲ್ಲಿ ಕಳೆದ ವರ್ಷ ನಡೀತು, ಒಂದು ವರ್ಷದಿಂದ, ಅದು ಕೂಡ ಎಲ್ಲೋ ಒಂದ್ ಕಡೆ Shimogga ಕನೆಕ್ಟ್ ಆಗುತ್ತೆ. Shimogga ಎಲ್ಲೋ ಭಯೋತ್ಪಾದಕರ ಅಡಗುದಾಣ ಆಗ್ತಾ ಇದೆಯಾ, ಭಯೋತ್ಪಾದಕರನ್ನ ಸೃಷ್ಟಿ ಮಾಡುವಂತ ತಾಣ ಆಗ್ತಾ ಇದೆ ಅನ್ನುವಂಥದ್ದು. ಕೋಮು ಸೂಕ್ಷ್ಮ ಪ್ರದೇಶ, ಆಗಾಗ ಕೋಮು ಗಲಭೆಗಳಿಗೆ ಕೂಡ ಸುದ್ದಿ ಆಗುತ್ತೆ. ಇದೆಲ್ಲ ಒಂದು ಕಡೆ ಇದ್ರೆ, ಇನ್ನೊಂದು ಕಡೆ ಈ ಜಿಲ್ಲೆಯಲ್ಲಿ ಹಳ್ಳಿಗಳ ಕಡೆ ರಸ್ತೆ ಓಕೆ ಅನ್ನೋಂಗಿದ್ರು ಸಿಟಿ ಕಡೆನೆ ರಸ್ತೆ ಚೆನ್ನಾಗಿಲ್ಲ, ಅತ್ಯಂತ ಹೆಚ್ಚು ಸಾಗಾಟ ಸಾರಿಗೆ ಮಾಡುವಂತ ಸಿಟಿಯಲ್ಲೇ ರಸ್ತೆಗಳು ಚೆನ್ನಾಗಿಲ್ಲ ಅನ್ನುವಂಥ ಬೇಸರ ಜನರಿಗಿದೆ. ಯಾರು ಮುಖ್ಯಮಂತ್ರಿಯಾಗಿ ಎಷ್ಟು ಬಂದ್ರೂ ಕೂಡ ರಸ್ತೆಗಳ ಅಭಿವೃದ್ಧಿ ಆಗಿಲ್ಲಪ್ಪ. ಇನ್ನ ಇಲ್ಲಿನ ಸರ್ಕಾರಿ ಕಚೇರಿಗಳು, ಸರ್ಕಾರಿ ಆಸ್ಪತ್ರೆಗಳು ಭ್ರಷ್ಟಾಚಾರದ ಕೂಪಗಳಾಗಿವೆ. ಎಲ್ಲಿ ಹೋದ್ರೂ ಕೂಡ ಹಣ ಕೊಡಬೇಕು, ಈ ಹಕ್ಕು ಪತ್ರಗಳನ್ನು ತಗೋಬೇಕು ಅಂತ ಹೇಳಿದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಅಲ್ದು ಅಲ್ದು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಸಾಕಾಗಿದೆ. ಇಲ್ಲಿಯ ನೋಂದಣ ಏನು ರಿಜಿಸ್ಟ್ರಾರ್ ಆಫೀಸ್ಗಳೇನಿದೆಯಲ್ಲ, ರೆವೆನ್ಯೂ ಕಚೇರಿಗಳು, ರೆವೆನ್ಯೂ ಆಫೀಸರ್ಸ್ ಇದಾರಲ್ಲ, ಅವರಂತೂ ತಿಂದು ತೇಗ್ತಾರೆ ಜನರನ್ನ ಅನ್ನುವಂಥದ್ದು. ಎಲ್ಲ ಸಮಸ್ಯೆಗಳಿದೆ. ನಿಮ್ಮ ಸಮಸ್ಯೆಗೆ ಸರಿಯಾಗಿ ಪರಿಹಾರ ಕೊಡುವಂತ, ಜನರಿಗೆ ಸಿಗುವಂತ ವ್ಯಕ್ತಿಯನ್ನ ಸಂಸದರನ್ನಾಗಿ ಆಯ್ಕೆ ಮಾಡಿ ಆ ಮೂಲಕ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡ್ಕೊಳ್ಳಿ. ಮೇ ಏಳಕ್ಕೆ ಮತದಾನ ಇದೆ, ಹಾಗಾಗಿ ಮರಿದೆ ಮತದಾನ ಮಾಡಿ, ಸರಿಯಾದ ವ್ಯಕ್ತಿಗೆ ಮತದಾನಿ ಮತದಾನ ಮಾಡಿ ಅನ್ನುವಂಥದ್ದು ನಮ್ಮ ಕಳಕಳಿ. ಇದು Shimogga ಲೋಕಸಭಾ ಕ್ಷೇತ್ರದ ನಿಮ್ಮ ಮತ ಯಾರಿಗೆ?